ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 218. 17ನೇ ಚುನಾವಣೆಯ ಏನು ಲೋಕಸಭೆ ಮುಗಿದಿದೆ, ಅಂದರೆ ಅವಧಿ 18ನೇದು ಪ್ರಾರಂಭ ಆಗಿದೆ. ಅದು ಫಾರ್ಮೇಷನ್ನು ಅಥವಾ ರಚನೆ ಆಗೋಕ್ಕಿಂತ ಮುಂಚೆ ಏನು ಚುನಾವಣಾ ಪೂರ್ವ ಸಮೀಕ್ಷೆ ಇರ್ಬೋದು, ನಂತರ ಮತಗಟ್ಟೆ ಸಮೀಕ್ಷೆ ಇರ್ಬೋದು, ಅವು ಯಾವೂ ಕೂಡ ನಿರೀಕ್ಷೆಗೆ ತಕ್ಕಂತೆ ಫಲಿತಾಂಶವನ್ನು ಕೊಟ್ಟಿಲ್ಲ. ಆದರೆ ಜನರ ಮನಸ್ಸಿನಲ್ಲಿ ಏನಿತ್ತು, that is called under current, ಆ ಒಳಸುಳಿ ಅದು ವ್ಯಕ್ತ ಆಗಿದೆ. ಅಂದರೆ ನಮ್ಮ ದೇಶದ ಪ್ರಜಾಪ್ರಭುತ್ವ ಗಟ್ಟಿ ಆಗ್ತದೆ ಅಂತಕ್ಕಂಥ ವಿಚಾರ ಇನ್ನೊಮ್ಮೆ ಮರುಸಾಬೀತಾಗಿದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮನ್ನೇ ನಾವು ಅಭಿನಂದನೆ ವ್ಯಕ್ತಪಡಿಸ್ಕೋಬೇಕು. ಎಲ್ಲಿಯ ತನಕ ಈ ಸಂವಿಧಾನ, ಎಲ್ಲಿಯ ತನಕ ಸಂವಿಧಾನ ಗಟ್ಟಿಯಾಗಿರಲ್ವೋ ಅಲ್ಲಿಯ ತನಕ ಸಾಂವಿಧಾನಿಕ ಸಂಸ್ಥೆಗಳು ಎಲ್ಲವೂ ಕೂಡ ದುರ್ಬಲ ಆಗ್ತದೆ. ಅದು ಪ್ರೂವ್ ಆಗಿದೆ. ಅದು ಹಾಗಾಗಬಾರ್ದು. ಅದಕ್ಕೋಸ್ಕರ ಯಾವ ಪಾರ್ಟಿಗೂ ಕೂಡ ಮತದಾರ ಮೆಜಾರಿಟಿಯನ್ನು ಕೊಟ್ಟಿಲ್ಲ. BJPಗೆ ಮಾತ್ರ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಅಂಥೇಳಿ ಕೊಟ್ಟಿದ್ದಾರೆ. ಈಗ ಕೊಯಲೇಷನ್ ಗೌರ್ಮೆಂಟು ಏನು ಮೈತ್ರಿ ಧರ್ಮದ ಆಧಾರದ ಮೇಲೆ ಅದನ್ನು ನಡೆಸಬೇಕಾಗತ್ತೆ. ಆ ರಾಷ್ಟ್ರೀಯ ಪಕ್ಷಗಳು ಯಾವುದೇ ಇರ್ಬೋದು, ಅವೆಲ್ಲವೂ ಕೂಡ ರೀಜ್ನಲ್ ಪಾರ್ಟೀಸ್ ಅಂದರೆ ಪ್ರಾದೇಶಿಕ ಪಕ್ಷಗಳ ನಿಯಂತ್ರಣದಲ್ಲಿರ್ತದೆ. ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಆಗುತ್ತೆ. ಆವಾಗ ಸರಿಯಾಗಿ ಎಲ್ಲವೂ ಕೂಡ ನಡ್ಕೊಂಡು ಹೋಗುತ್ತೆ. GDPನೂ ಚೆನ್ನಾಗಿ ಗ್ರೋತ್ ಆಗುತ್ತೆ, ಸುರಕ್ಷತೆ ಆಗ್ತದೆ, ಜನಗಳಿಗೆ ನೆಮ್ಮದಿ ಸಿಗ್ತದೆ ಅಂತೇಳಿದರೆ ಸಮ್ಮಿಶ್ರ ಸರ್ಕಾರವೇ ಬೆಸ್ಟು. ಅದು ಹಿಂದೆ ಇತಿಹಾಸದಲ್ಲಿ ಪ್ರೂವ್ ಆಗಿದೆ. ಏನಪ್ಪ ಅಂತ ಹೇಳಿದರೆ, ಮೈತ್ರಿ ಧರ್ಮದ ಸರ್ಕಾರವನ್ನು ಒಬ್ಬ ಡಿಕ್ಟೇಟರ್ಶಿಪ್ ಅಥವಾ ಇದೇನು ಸರ್ವಾಧಿಕಾರದ ಮನೋಭಾವನೆಯ ವ್ಯಕ್ತಿಗಳಿಂದ ನಡೆಸಲಿಕ್ಕಾಗಲ್ಲ. ಅದು ಸ್ಟೇಟ್ಸ್ಮನ್ ಅಂತ ಏನು ಹೇಳ್ತೀವಿ ಅವರಿಂದ ಮಾತ್ರ ನಡೆಸಲಿಕ್ಕಾಗುತ್ತೆ. ಇದು ಬಹಳ ಮತ್ತೊಮ್ಮೆ ಅಗ್ನಿ ಪರೀಕ್ಷೆ ಈ ವ್ಯವಸ್ಥೆಗೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.